ನಮಸ್ಕಾರಗಳು. ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಿಗೂ ನನ್ನ ಕೋಟಿ ಕೋಟಿ ನಮನಗಳು. ಇಲ್ಲಿ ಎಲ್ಲ ನಮ್ಮ ರೈತರು ಎಷ್ಟು ಸಂತೋಷವಾಗಿ ಈ ಹೋರಾಟಕ್ಕಿಳಿದಾರಂದ್ರೆ ಇವತ್ತ ಕಣ್ ತುಂಬ್ಕೊಳಕ್ ನಂಗೆ ಎಷ್ಟೋ ಸಾಲದು. ನಾ 3 ಗಂಟೆಗೆ ಬಂದು ಒಂದು 10 ನಿಮಿಷ ಕೂತು ಹೋಗ್ಬೇಕಂದ್ರೆ ಇನ್ನೂ ಮನಸ್ಸು ಬರ್ತಾ ಇಲ್ಲ ಮನೆಗೆ ಹೋಗ್ಬೇಕಂತ, ಅಷ್ಟು ಖುಷಿ ಆಗತ್ತದ. ಎಲ್ಲರೂ ಭಾಷಣ ಮಾಡ್ತಿರ್ತಾರೆ. ನಾವು ರಾಜ್ಯ ಮಟ್ಟ ತನ ಹೋಗಿದೀವಿ, ಬೆಂಗಳೂರು ತನ ಹೋಗಿದೀವಿ. ಆದ್ರೆ ಎಲ್ಲರೂ ಹೇಳ್ತಾರ ರೈತೊಬ್ಬ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಆದ್ರೆ ಇಲ್ಲಿ ಯಾವ ರಾಜಕೀಯವನು ಬರ್ತಾ ಇಲ್ಲ. ಯಾಕಂದ್ರೆ ಬೆನ್ನೆಲುಬು ಭಾಷಣ ಮಾಡಕ್ ಎಲ್ಲರಿಗೂ ಬರ್ತದ, ಆದ್ರೆ ರೈತರ ಕಷ್ಟ ಅಂತ ಯಾರು ಕೇಳಂಗಿಲ್ಲ. ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾನು ಒಬ್ಬಳೇ ಬಂದಿದ್ದೀನಿ. ಈಗ ಇಲ್ಲಿ ಎಲ್ಲರೂ ಇದೇ ಅಜ್ಜಾರು ಜೋಡಿ ಎತ್ತುಗಳನ್ನು ಹುಡ್ಕೊಂಡು ಬಂದಿದ್ರು. ಹಾಗೆ ನಾವು ಮಹಿಳೆಯರು ನಿಮ್ ಜೊತೆ ಇರ್ತೀವಿ, ಇನ್ನೊಂದ್ಸಲ ನಾವು ನಿಮ್ಮ ಜೊತೆ ಎಲ್ಲೇ ಹೋರಾಟಿದ್ರು ನಾವು ಮಹಿಳೆಯರನ್ನ ಕರ್ಕೊಂಡ್ ಬರ್ತೀವಿ ಅಂತ ಈ ಸಭಾದಲ್ಲಿ ನಿಮ್ಗೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ. ದೇಶ ಕಾಯಕ್ಕೆ ಸೈನಿಕ ಬೇಕು, ಅನ್ನ ನೀಡಕ್ಕೆ ನಮ್ಗೆ ರೈತ ಬೇಕು. ಅದಕ್ಕಾಗಿ ನಾವೆಲ್ಲರೂ ರೈತರು ಹೋರಾಟ ಮಾಡೋಣ. ಇವತ್ತು ನಮ್ಮ ರೇಟ್ ಕೊಡುವವರೆಗೂ ಹೋರಾಟ ಮಾಡೋಣ. ನಾನು ದಿನ ಬರ್ತೀನಿ. ನಾ ಪೂಜ್ಯರು ನಮಗೆಲ್ಲರೂ, ಶಶಿಕಾಂತ್ ಪೂಜ್ಯರು ನಮಗೆ ಯಾವಾಗಲೂ ಮಾತಾಡ್ರಿ, ನಿಮ್ಗೆ ಧೈರ್ಯ ಬರ್ತದ ಮಾತಾಡ್ರಿ ಅಂತಿದ್ರು. ಇವತ್ತು ನಿಮ್ ಎಲ್ಲರೂ ನೋಡಿ ನನಗೂ ಖುಷಿ ಅನಿಸ್ತು. ಯಾಕಂದ್ರೆ ಬ್ಯಾರೆ ಯಾರು ಇಲ್ಲ, ನಮ್ಮ ಅಣ್ಣ ತಮ್ಮರು ಅದಾರ, ನಮ್ಮ ತಂದೆ ತಾಯಿ ಬಂಧುಗಳದಾರ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ರೈತ ಬಾಂಧವರ ಕಷ್ಟಗಳನ್ನ ಕೇಳಕ್ ಯಾರು ಬರಂಗಿಲ್ಲ. ನಾವ್ ಇವತ್ ನೋಡ್ರಿ, ಇವತ್ತು ಒಬ್ಬ ರಾಜಕೀಯ ವ್ಯಕ್ತಿ, ಒಬ್ಬ ಕಾರ್ಖಾನೆ ವ್ಯಕ್ತಿ ಮಕ್ಕಳೆಲ್ಲ ಇಂಜಿನಿಯರ್, ಡಾಕ್ಟರ್, ಫಾರಿನ್ ಓದ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಸ್ಕೂಲ್ ಫೀ ಕಟ್ಟಕ್ ಆಗ್ತಿಲ್ಲ, ಗೌರ್ಮೆಂಟ್ ಸ್ಕೂಲ್ ಯೂನಿಫಾರ್ಮ್ ಕೊಡ್ಸಕ್ ಆಗ್ತಿಲ್ಲ. ಅಂತ ಪರಿಸ್ಥಿತಿ ನಾವು ಅದೀವಿ. ಯಾಕಂದ್ರ ನಮ್ಮ ಬೆಳೆಯನ್ನ ತಗೊಂಡು ಅವ್ರು ನಮ್ಮ ಮಕ್ಕಳನ್ನ ಶಾಲೆ ಕಳಿಸ್ಲಾರ ಮಟ್ಟಕ್ಕೆ ನಾವು ಹಿಂದುಳಿದೀವಿ ಅಂದ್ರ ನಾವ್ ಇವತ್ತ ಎಷ್ಟು ಎಲ್ಲರೂ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡ್ತೀವಲ್ಲ, ಇದು ಒಂದೇ ಹೋರಾಟ ಅಲ್ಲ, ಪ್ರತಿಯೊಂದು ನಮ್ಮ ಕಷ್ಟಗಳಿದಾವ. ನಿಮಗೆ ಇನ್ನೂ ಗೊತ್ತಿಲ್ಲ ಎಷ್ಟು ಹೋರಾಟಗಳು ಹಿಂದದೀವಿ ಅಂದ್ರೆ ನಾವು ಎಲ್ಲಾ ದೇಶದ ನೋಡ್ತೀವಿ. ನಾವು ನಮ್ಮ ದೇಶದಾಗ ಆರ್ಥಿಕವಾಗಿ ಬಹಳ ಹಿಂದದಿ ನಾವು. ಯಾಕಂದ್ರೆ ಇಂಥ ಮಾಲೀಕರೆಲ್ಲ ನಮ್ಮನ್ನ ಆಳಾಕತ್ತಾರ. ಆ ದೇವ ಅವಾಗ ನಮ್ಮ ಬ್ರಿಟಿಷರು ನಮ್ಮನ್ನ ಆಡ್ತಿದ್ರು, ಈಗ ನಮ್ಮ ಎಲ್ಲಾ ಕಾರ್ಖಾನೆಯವ್ರು ನಮ್ಮನ್ನೆಲ್ಲ ನಮ್ಮ ರೈತರನ್ನ ಆಡ್ತಾ ಇದಾರೆ ಅಂತ ನಾನು ನಿಮ್ಗೆಲ್ಲರಿಗೂ ಇವತ್ತಿಲ್ಲ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಅಣ್ಣ ತಮ್ಮಂದರೆ, ನಮ್ಮ ಶಶಿಕಾಂತ್ ಅಣ್ಣವ್ರಿಗೆ ಮತ್ತು ನಮ್ಮ ಚಿನ್ನಪ್ಪಣ್ಣವ್ರಿಗೆ ನೀವು ಎಲ್ಲರೂ ಬೆಂಬಲ ಕೊಟ್ಟು, ನಮ್ಮ ಪೂಜ್ಯರು ಬಂದಿದ್ದಾರೆ, ಎಲ್ಲರೂ ಬೆಂಬಲ ಕೊಟ್ಟು ಅವ್ರ ಜೊತೆ ಹೋರಾಟ ಮಾಡೋಣ. ಇನ್ನೊಂದು ಫಸ್ಟ್ ಒಂದು ವಿಷಯ ಹೇಳ್ತೀನಿ, ನಾವೆಲ್ಲರೂ ನಮಗೋಸ್ಕರ ಬಂದು ಹೋರಾಟ ಮಾಡಕ ಏನಂತ, ನಮ್ಮ ಮಕ್ಳಿದ್ದಾರೆ, ನಮಗೆ ಹೆಂಡತಿ ಇದ್ದಾರೆ, ನಮ್ಮ ಬಂಧುಗಳಿದ್ದಾರೆ, ನಮ್ಗೆ ರೊಕ್ಕ ಬೇಕು, ಹೊಲ ಬೇಕು, ಮನಿ ಬೇಕು, ನಾವು ಸಂಪಾದನೆ ಮಾಡೋಣ ಅಂತ ನಾವು ಬಂದವರಿದ್ದೀವಿ. ಆದ್ರೆ ಶಶಿಕಾಂತ ಪೂಜ್ಯರು ಏನಿದ್ದಾರೆ, ಅವರಿಗೆ ಯಾರು ಇಲ್ಲ. ಅವ್ರು ನಮಗೋಸ್ಕರ ಎಲ್ಲರಿಗೋಸ್ಕರ ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆ ಜೋರಾದ ಚಪ್ಪಾಳೆ ಬರೋಣ. ಯಾಕಂದ್ರೆ ನಿಸ್ವಾರ್ಥಿ ಜೀವ, ಅವರು ಒಬ್ಬರು ಸನ್ಯಾಸಿಯಾಗಿ ಅವ್ರಿಗೆ ಏನು ಬೇಡ, ಎಲ್ಲರೂ ಒಂದು ದೇವಸ್ಥಾನ ಕೂತ್ರೆ ಅವ್ರಿಗೆ ಸಂಪೂರ್ಣವಾದ ಸಂತೋಷವಾದಂತ ಸಿಗ್ತದೆ. ಆದ್ರೆ ಅವ್ರು ನಮಗೋಸ್ಕರ ಇತ್ತು ಜನರಿಗೋಸ್ಕರ ಒಂದು ರೈತ ಸಂಘಟನೆ ಕಟ್ಕೊಂಡು ನಮ್ಮೆಲ್ಲರನ್ನು ಕಾಪಾಡೋಣ ಅನ್ಕೊಂಡು ಎಲ್ಲರ ಜೊತೆಗೆ ನಮ್ಮ ಜೊತೆಗೆ ಹೋರಾಟಕ್ಕೆ ನಿಂತಿದ್ದಾರೆ ಅಂದ್ರೆ ಅವ್ರ ಜೊತೆಗೆ ನಾವೆಲ್ಲರೂ ಬೆಂಬಲಾಗಿರೋಣ ಅಂತ, ನಿಮ್ಮೆಲ್ಲರ ಆಶೀರ್ವಾದ ಅವ್ರು ನಮ್ಮ ಮ್ಯಾಗ ಇರ್ಲಿ ಅಂತ ನಾನು ನಿಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳಿಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಭಾರತ್ ಮಾತೆ.
ತಾಯಿಯವರಾದ ಕಾಳಮ್ಮ ಕೇದಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬುರದ ಧನ್ಯವಾದ ಸಲ್ಲಿಸ್ತಾ, ಯುವಕರ ಆಶಾಕಿರಣ, ರೈತ ರತ್ನವಾಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಮಾರಿಗುಡಿಯವರು ಒಂದೆರಡು ನಿಮಿಷ ಮಾತನಾಡ್ಬೇಕು.
ನಮಸ್ಕಾರ ಎಲ್ಲ ರೈತ ಬಾಂಧವರು. ಇವತ್ತು ನಾ ನೋಡ್ನಿ, ಎಲ್ಲೋ ದುಡಿತಕ್ಕಂಥ ರೈತರಿಗೆ ಹೋಗಿ ಹಸಿರು ಶಾಲನ ಹಾಕ್ತಿದ್ ನಾನು. ಇದು ನನಗೆ ಬಹಳ ಖುಷಿ ಆಯ್ತು. ನಮ್ಮ ಶಶಿಕಾಂತ್ ಗುರೂಜಿ ಅವರ, ಚನ್ನಪ್ಪಣ್ಣ ಪೂಜಾರಿ ಅವರ ಇಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಇದನ್ನ ನಡ್ಸತಾರ ಹೋರಾಟನ, ಬಹಳ ಖುಷಿ ಆಯ್ತು. ನೋಡ್ರಿ, ನಾ ನಿಮ್ಗೆ ಒಂದ್ ಮಾತು ಹೇಳ್ತೇನು, ನೀವು ಅಪ್ಪಗಳಾಗಿ ನಿಮ್ ಮಕ್ಕಳಿಗೆ ಏನ್ ಇವತ್ತಿನ ದಿನದ ಏನ ನೀವು ತಿಳಿಸ್ತಿರ್ಲ, ಮುಂಬರೋ ದಿನಮಾನದೊಳಗ ಯಾರಿಗೆ ಹೆಂಗಿರ್ಬೇಕು, ನಾವ್ ಏನ್ ಕಲಿಸ್ಬೇಕು ಅಂತ ಮನೆ ಮೊದಲು ಪಾಠಶಾಲೆ ಅಂತಾರಲ್ಲ, ಹಂಗ ನಿಮ್ ಮೇಲೆ ಡಿಪೆಂಡ್ ಐತ್ರಿ ಕಾಕ ಅವ್ರ. ನೀವೇನ್ ಕಲಿಸ್ತಾ ಇಲ್ಲ ನಿಮ್ ಮಕ್ಕಳಿಗೆ ಅದನ್ನೇ ಕಲ್ತಾವು. ಇನ್ನಾರ ತಿಳ್ಕೊರಿ ನಮ್ಮ ರೈತರಿಗೆ ಎಷ್ಟು ಅನ್ಯಾಯ ಆಗತೈತಿ ಅಂತ ಹೇಳಿ. ಇನ್ನು ಮುಂದ ನೀವು ನಿಮ್ಮ ಮಕ್ಕಳಿಗೆ ದಯಮಾಡಿ ನಿಮ್ ಕೈ ಮುಗಿದು ಕೇಳ್ತಾನೆ ಎಲ್ಲರಿಗೂ, ನಮಗ್ ಹಿಂಗ ಅನ್ಯಾಯ ಆಗತೈತಿ ಅಂತ ಹೇಳ್ರಿ ನೀವು. ಯಾಕಂತಂದ್ರೆ ಇವತ್ ನೋಡ್ರಿ, ಒಂದ್ ಎಕರೆ ಹೊಲಕ್ಕೆ ಲೋನ್ ಕೊಡ್ಬೇಕಾರ ಎಷ್ಟು 20,000, 50,000, 1,000 ಗಂಟ್ಲೆ ಕೊಡ್ತಾರ. ಅದ 30-40 ಸೈಟ್ ಇದ್ರೆ 20 ಲಕ್ಷ 30 ಲಕ್ಷ ಕೊಡ್ತಾರ. ಇಷ್ಟು ನಮ್ಮನ್ನ ಆಳಾತಾರೋ, ಇದು ಕಡಿಮೆ ಆಕೈತಿ. ಇದನ್ನ ನಮ್ಮ ಚನ್ನಪ್ಪನ ಆಯ್ತು ಮತ್ ಶಶಿಕಾಂತ್ ಗುರುಗಳು ಮುಂದಿನ ದಿನ ಬಂದಾಗ ಇದನ್ನ ಮಾಡ್ತಾರ, ನಾವು ಮಾಡೋನು, ಇದಕ್ಕೆಲ್ಲ ಕೈ ಜೋಡಿಸೋನು. ನಮ್ಮ ಶಶಿಕಾಂತ್ ಗುರುಜಿಗಳಿಗೆ ಧನ್ಯವಾದಗಳನ್ನ ವ್ಯವಸ್ಥೆನ.
ಮಾರಿಗುಡಿ ಅವರಿಗೆ ಧನ್ಯವಾದಗಳು. ಇದೀಗ ತಾನೇ ಬಿಜಾಪುರ ಜಿಲ್ಲೆಯ ಮಕಣಾಪುರ ಸೋಮೇಶ್ವರ ಮಠದ ಪರಂಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಸೋಮೇಶ್ವರ ಮಹಾಸ್ವಾಮಿಗಳು ನಮ್ಮ ಹೋರಾಟದ ವೇದಿಕೆಗೆ ಬೆಂಬಲವನ್ನು ಕೊಡ್ಲಿಕ್ಕೆ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಸ್ವಾಗತ ಮಾಡಿಕೊಡ್ರಿ. ಇನ್ನೂರು ಪರಮಪೂಜ್ಯರು ಕೂಡ ಆಗಮಿಸಿದಾರ, ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಮಾಡಿಕೊಳ್ಳೋಣ. ಇದೀಗ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಗೌರಿಶಂಕರ ಮಠ ಕಬೂರಿಯವರು ಈ ಹೋರಾಟವನ್ನು ಉದ್ದೇಶಿಸಿ ಒಂದು 5 ನಿಮಿಷಗಳ ಕಾಲ ಮಾತನಾಡಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತೀವಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಪ್ರಾತಸ್ಮರಣೀಯರಾದ ಮಹಾಗುರುವನ್ನು, ಜಗತ್ತಿನ ಎಲ್ಲ ದಾರ್ಶನಿಕರನ್ನು, ಜಗತ್ತಿಗೆ ಅನ್ನವನ್ನು ಹಾಕುತ್ತಿರುವ ಅನ್ನದಾತನನ್ನು, ದೇಶ ಕಾಯುತ್ತಿರುವ ಯೋಧನನ್ನು ಸ್ಮರಣೆ ಮಾಡ್ತಾ 5ನೇ ದಿನದ ರೈತರ ಹೋರಾಟದ ನೇತೃತ್ವವನ್ನು ವಹಿಸಿ ದೇಶದಲ್ಲಿಯೇ ಎರಡನೇ ಕ್ರಾಂತಿಯನ್ನು ಮಾಡುತ್ತಿರುವ ಪರಮ ಪೂಜ್ಯ ಶಶಿಕಾಂತ್ ಗುರೂಜಿ ಅವರಲ್ಲಿಯೂ, ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಚಿನ್ನಪ್ಪ ಪೂಜಾರಿ ಅವರಲ್ಲಿಯೂ ಶರಣಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಪೂಜ್ಯರಿಗೂ ಶರಣಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಏ ತಮ್ಮ, ಯಾಕಂತ ಮಾಡ್ತೀರಿ? ಇಲ್ಲಿ ಶ್ರೀಗಳು ಮಾತಾಡ್ತಾರ. ಯಾಕ್ರಿ, ಏನಾಗೈತ್ರಿ ಅಲ್ಲಿ? ಕುತ್ಕೋರಿ, ಅಲ್ಲೇ ಕುತ್ಕೋರಿ.
ದೇಶದಲ್ಲಿಯೇ ಇದು ಎರಡನೇ ಕ್ರಾಂತಿ. ಮೊದಲನೆಯ ಕ್ರಾಂತಿ ಪಂಜಾಬ್ದಲ್ಲಿ ಆಗಿತ್ತು. ಎರಡನೆಯ ಕ್ರಾಂತಿ ನಮ್ಮ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸದಲ್ಲಿ ಆಗ್ತಾ ಇದೆ. ಅದು ನಿಸ್ವಾರ್ಥದಿಂದ ತಮ್ಮ ಮಠಗಳನ್ನು ಬಿಟ್ಟು, ಅನೇಕ ಕಾರ್ಯಕಲಾಪಗಳನ್ನು ಬಿಟ್ಟು ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿರುವ ಶಶಿಕಾಂತ್ ಗುರೂಜಿ ಅವರಿಗೆ ಮೊಟ್ಟ ಮೊದಲಿಗೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಅದೇ ರೀತಿಯಾಗಿ ಚೂನಪ್ಪ ಪೂಜಾರಿ ಅವ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದನೆಯನ್ನು ಸಲ್ಲಿಸಬೇಕು. ಎರಡು ಹುಲಿಗಳು ತಯಾರಾಗಿದ್ದಾವೆ. ಎರಡು ಹುಲಿಗಳು ನಮ್ಮ ಉತ್ತರ ಕರ್ನಾಟಕದಲ್ಲಿ. ಒಂದು ಶಶಿಕಾಂತ್ ಗುರುಜಿ ಅವರು, ಮತ್ತೊಬ್ಬರು ಚೂನಪ್ಪ ಪೂಜಾರಿ ಅವರು. ಈ ಎರಡು ಹುಲಿ ಗರ್ಜನೆ ಮಾಡಿದರೆ ವಿಧಾನಸಭಾ ನಡುಗುತ್ತದೆ, ಲೋಕಸಭಾ ಕೂಡ ನಡುಗುತ್ತದೆ. 5 ದಿನಗಳ ಪರ್ಯಂತರ ರೈತರು ಧರಣಿಯ ಕೂತಿದ್ದಾರೆ. ಆದರೆ ಈ ಸರ್ಕಾರ, ಇಲ್ಲಿರುವಂತ ಜನಪ್ರತಿನಿಧಿಗಳು ಯಾರೂ ಬಂದಿಲ್ಲ. ಅಂದ್ರೆ ಎಂತ ದುರಂತ! ಇವರೆಲ್ಲ ಇದಾರು ಏನ್ ಸತ್ತಿದ್ದಾರೆ ಇವರೆಲ್ಲ? ಅಲ್ಲ, ಹಗಲು ರಾತ್ರಿ ರೈತ ದುಡಿದು ಬೆವರಿನ ಹನಿಯನ್ನು ಸುರಿಸಿ ಜಗತ್ತಿಗೆ ಅನ್ನವನ್ನು ನೀಡ್ತಾ ಇದ್ದಾನೆ. ಇವತ್ತು ಮಠಾಧಿಪತಿಗಳಾಗಲಿ, ನಾವು ಕಾವಿಧಾರಿಗಳಾಗಿರ್ಬೋದು, ಕಾಕಿಧಾರಿಗಳಾಗಿರ್ಬೋದು, ಖಾದಿಧಾರಿಗಳಾಗಿರ್ಬೋದು, ವ್ಯಾಪಾರಿಗಳಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಇವತ್ತು ಕಾರ್ಖಾನೆಯ ಮಾಲೀಕರಾಗಿರ್ಬೋದು, ಇವರೆಲ್ಲ ಯಾರು ದುಡಿದಾಗ ಅನ್ನ ಉಣ್ತಾ ಇದ್ದಾರೆ? ರೈತರು ದುಡಿದ್ರೆ ಅನ್ನ ಉಣ್ತಾ ಇದ್ದಾರೆ. ರೈತ ದುಡಿಲಿಲ್ಲ ಅಂದ್ರೆ ಅನ್ನ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ರೈತ ದುಡಿದ್ರೆ ಒಂದು ದಿನ ಬಿಟ್ಟಂದ್ರೆ ನಾವೆಲ್ಲ ಹೊಟ್ಟೆಗೆ ಮಣ್ಣು ತಿಂತಾ ಇದ್ದೇವೆ, ಹೊಟ್ಟೆಗೆ ಮಣ್ಣು ತಿನ್ನುವ ಪರಿಸ್ಥಿತಿ ಬರ್ತಾ ಇದೆ. ಆ ದಿಶೆಯಲ್ಲಿ ಇವತ್ತು ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ನಮ್ಮ ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು. 3500 ರೂಪಾಯಿ ಈ ದರವನ್ನು ನಿಗದಿ ಮಾಡುವವರೆಗೆ ಯಾರೂ ರೈತರು ನೀವು ಅಲಗಾಡಬಾರದು. ನಿಜ ನ್ಯಾಯ ಬೆಲೆಯನ್ನು ನೀವೆಲ್ಲ ಕೇಳ್ತಾ ಇದ್ದೀರಿ, ನಿಮ್ಮ ಶ್ರಮದ ಬೆಲೆಯನ್ನು ಕೇಳ್ತಾ ಇದ್ದೀರಿ, ನೀವು ದುಡಿದ ಬೆಲೆಯನ್ನು ಕೇಳ್ತಾ ಇದ್ದೀರಿ. ಆದ ಕಾರಣ ನೀವು ಯಾವುದೇ ಕಾರಣಕ್ಕಾಗಲಿ ನೀವು ರೈತರು ವಿಚಲಿತರಾಗಬಾರದು, ಅಲಗಾಡಬಾರದು. 3500 ಬೆಲೆಯನ್ನು ಘೋಷಣೆ ಮಾಡುವವರೆಗೆ ನಿಮ್ಮ ಹೋರಾಟವನ್ನು ನಿಲ್ಲಿಸಬಾರದು. ಇವತ್ತು ರೈತ ಕಷ್ಟಪಟ್ಟು ದುಡಿದು ಬೆಳೆಯನ್ನು ಬೆಳೀತಾ ಇದ್ದಾನೆ. ಮೆಕ್ಕೆಜೋಳಗೆ ಬೆಲೆ ಇಲ್ಲ, ಮೆಣಸಿನಕಾಯಿಗೆ ಬೆಲೆ ಇಲ್ಲ, ಈರುಳ್ಳಿಗೆ ಬೆಲೆ ಇಲ್ಲ, ಬದನೆಕಾಯಿಗೆ ಬೆಲೆ ಇಲ್ಲ, ಪ್ರತಿಯೊಂದು ಬೆಳೆಗಳಿಗೆ ಬೆಲೆ ಇಲ್ಲ. ಇವತ್ತು ರೈತರು ನೀವೆಲ್ಲ ಎಚ್ಚೆತ್ತುಕೊಂಡ್ರೆ ಏನೆಲ್ಲವನ್ನು ಮಾಡಲಿಕ್ಕೆ ಸಾಧ್ಯವಿದೆ. ಈ ಒಂದು ಒಕ್ಕಟ್ಟು ನಿಮ್ಮದು ನಿರಂತರವಾಗಿರಬೇಕು. ನೀವು ರೈತರು ಯಾವುದೇ ಕಾರಣಕ್ಕಾಗಲಿ ನೀವು ಒಕ್ಕಟ್ಟನ್ನು ಮುರಿಬೇಡ್ರಿ. ಈ ಒಕ್ಕಟ್ಟನ್ನು ನೀವು ಮುಂದುವರಿಸಿಕೊಂಡು ಹೋಗ್ರಿ. ಒಕ್ಕಟ್ಟಿಗೆ ಬಲ ಇದೆ. ನೀವು ಯಾವುದೇ ಕಾರಣಕ್ಕಾಗಲಿ ಈ ಒಕ್ಕಟ್ಟನ್ನು ಮುರಿದ್ರಿ ನಿಮಗೆ ಬೆಲೆ ಇಲ್ಲ. ನೀವು ಒಕ್ಕಟ್ಟನ್ನು ಮುಂದುವರಿಸ್ಕೊಂಡು ಹೋಗ್ರಿ. ನಿಮ್ಮ ಬೆಳೆಗಳಿಗೆ, ನೀವು ಬೆಳೆದಂತ ಬೆಳೆಗಳಿಗೆ ನ್ಯಾಯವಾದ ಬೆಲೆ ಸಿಗಬೇಕು, ರೈತನ ಬದುಕು ಹಸನಾಗಬೇಕು. ಆ ದಿಶೆಯಲ್ಲಿ ನೀವು ಹೋರಾಟ ಮಾಡ್ತಾ ಇರುವುದು ಬಹಳ ನ್ಯಾಯೋಚಿತವಾಗಿದೆ. ಆ ಒಂದು ಉದ್ದೇಶದಿಂದ ಎಲ್ಲ ಮಠಾಧಿಪತಿಗಳು ನಿಮಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ನೀವು ಹಗಲೇ ರಾತ್ರಿ ಅನ್ನದೇ ದುಡಿತಾ ಇದ್ದೀರಿ. ಆ ಒಂದು ಬೆಳೆಗಳಿಗೆ, ಆ ಒಂದು ಕಬ್ಬಿಗೆ ಒಂದು ಯೋಗ್ಯವಾದಂತ ದರವನ್ನು ಕೇಳ್ತಾ ಇದ್ದೀರಿ. ಆ ದಿಶೆಯಲ್ಲಿ ನಿಮ್ಮ ಬೆಳೆಗಳಿಗೆ ಯೋಗ್ಯವಾದ ದರ ಸಿಗುವವರೆಗೆ ನೀವು ಹೋರಾಟವನ್ನು ಮುಂದುವರೆಸ್ರಿ ಅಂತ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ನಿಮಗೆಲ್ಲ ನಮ್ಮ ಮಠಾಧಿಪತಿಗಳ ಬೆಂಬಲ ನಿರಂತರವಾಗಿ ಇರ್ತಾ ಇದೆ. ನಿಮಗೆಲ್ಲ ಭಗವಂತ ಶುಭವನ್ನು ಉಂಟು ಮಾಡಿ ಅಂತ ತುಂಬ ಹೃದಯದಿಂದ ಹಾರೈಸಿ ನಮ್ಮೊಂದು ಮಾತಿಗೆ ವಿರಾಮ ನೀಡ್ತಾ ಇದ್ದೇವೆ. ಓಂ ಶಿವಂ.